ದ್ವಿತೀಯ ಪಿ.ಯು.ಸಿ ರಾಜ್ಯಶಾಸ್ತ್ರ 2 ಅಂಕದ ಪ್ರಶ್ನೆಗಳು. ಪರೀಕ್ಷೆಗೆ ಸಂಭವನೀಯ ಪ್ರಶ್ನೆಗಳನ್ನು ಉತ್ತರಗಳನ್ನು ನೀಡಲಾಗಿದೆ. 2 ಅಂಕದ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಸೈಮನ್ ಕಮಿಷನ್ ಏಕೆ ನೇಮಿಸಲಾಯಿತು? ಇದು ಏನು ಶಿಫಾರಸು ಮಾಡಿತು? ಉತ್ತರ: 1919ರ ಕಾಯ್ದೆಯ ಬಗ್ಗೆ ವಿಮರ್ಶಿಸಲು ಮತ್ತು ಡಯಾರ್ಕಿಯ ಕಾರ್ಯವೈಖರಿಗಳ ಬಗ್ಗೆ ವರದಿ ನೀಡಲು ನೇಮಿಸಲಾಯಿತು. ಬ್ರಿಟಿಷ್ ಸರ್ಕಾರ ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ನೀಡಬೇಕೆಂದು ಶಿಫಾರಸು ಮಾಡಿತು. ಮುಂದಿನ ಪ್ರಶ್ನೆ, ಪ್ರತ್ಯಕ್ಷ ಚುನಾವಣೆ ಎಂದರೇನು? ಉದಾಹರಣೆ ನೀಡಿ. ಮತದಾರರು ನೇರವಾಗಿ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸುವುದೇ ಪ್ರತ್ಯಕ್ಷ ಚುನಾವಣೆ. ಉದಾಹರಣೆ, ಭಾರತದಲ್ಲಿ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ. ಮುಂದಿನ ಪ್ರಶ್ನೆ 13, ಕೇಂದ್ರ ಪಟ್ಟಿ ಎಂದರೇನು? ಒಂದು ಉದಾಹರಣೆ ನೀಡಿ. ರಾಷ್ಟ್ರೀಯ ಸಮಗ್ರತೆಯ ದೃಷ್ಟಿಯಿಂದ ಪ್ರಾಮುಖ್ಯತೆ ಪಡೆದುಕೊಂಡಿರುವ ವಿಷಯಗಳನ್ನು ಹೊಂದಿರುವ ಪಟ್ಟಿಯೇ ಕೇಂದ್ರ ಪಟ್ಟಿ. ಉದಾಹರಣೆ, ವಿದೇಶಾಂಗ ವ್ಯವಹಾರ, ರಕ್ಷಣೆ, ಹಣ ಚಲಾವಣೆ. ಮುಂದಿನ ಪ್ರಶ್ನೆ 25, ಚುನಾವಣೋತ್ತರ ಮೈತ್ರಿ ಎಂದರೇನು? ಚುನಾವಣೆಯ ನಂತರ ಎರಡು ಎರಡಕ್ಕಿಂತ ಹೆಚ್ಚು ರಾಜಕೀಯ ಪಕ್ಷಗಳು ಮೈತ್ರಿ ಮಾಡಿಕೊಳ್ಳುವುದು. ಮುಂದಿನ ಪ್ರಶ್ನೆ 14, ಪ್ರತಿಭಾ ಪಲಾಯನ ಎಂದರೇನು? ಅಭಿವೃದ್ಧಿ ಹೊಂದಿರುವ ರಾಷ್ಟ್ರಗಳಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ಸಮೂಹ ಹೆಚ್ಚಿನ ಹಣ, ಸೌಲಭ್ಯ, ಗೌರವ ಮತ್ತು ಪ್ರತಿಷ್ಠೆಗಳಿಗಾಗಿ ವಿದೇಶಗಳಿಗೆ ಹೋಗುವುದು. ಮುಂದಿನ ಪ್ರಶ್ನೆ 26, ಪಕ್ಷಾಂತರ ನಿಷೇಧ ಕಾಯ್ದೆ ಎಂದರೇನು? ಶಾಸನಸಭೆಯ ಸದಸ್ಯರು ತಾವು ಆಯ್ಕೆಯಾದ ಪಕ್ಷವನ್ನು ತೊರೆದು ಮತ್ತೊಂದು ಪಕ್ಷಕ್ಕೆ ಹೋಗುವುದನ್ನು ತಡೆಗಟ್ಟಲು ರೂಪಿಸಿದ ಕಾಯ್ದೆ. ಮುಂದಿನ ಪ್ರಶ್ನೆ 15, ಅಸಮಾನತೆ ಎಂದರೇನು? ಜಾತಿ, ಮತ, ಲಿಂಗ, ಧರ್ಮ, ಅಂತಸ್ತು, ವರ್ಣ ಮತ್ತು ಜನ್ಮಸ್ಥಳ ಮೊದಲಾದವುಗಳ ಆಧಾರದ ಮೇಲೆ ತಾರತಮ್ಯ ಮಾಡುವುದು. ಮುಂದಿನ ಪ್ರಶ್ನೆ 27, ಮರ್ಯಾದೆಯ ಹತ್ಯೆ ಎಂದರೇನು? ಆಧುನಿಕತೆಯ ಪರಿಣಾಮವಾಗಿ ಯುವಜನತೆ ಅಂತರ್ಜಾತಿ ಅಂತರ್ಧರ್ಮೀಯ ವಿವಾಹ ಮಾಡಿಕೊಂಡಾಗ ಕುಟುಂಬದ ಗೌರವವನ್ನು ಕಾಪಾಡಲು ಮದುವೆಯಾದ ಯುವಕ ಯುವತಿಯನ್ನು ಕುಟುಂಬದವರೇ ಹತ್ಯೆ ಮಾಡುವುದು. ಮುಂದಿನ ಪ್ರಶ್ನೆ 16, ಭ್ರಷ್ಟಾಚಾರ ಎಂದರೇನು? ವೈಯಕ್ತಿಕ ಲಾಭಕ್ಕಾಗಿ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳುವುದೇ ಭ್ರಷ್ಟಾಚಾರ. ಮುಂದಿನ ಪ್ರಶ್ನೆ 28, ಅಸ್ಮಿತೆ ರಾಜಕಾರಣದ ಅರ್ಥವನ್ನು ಬರೆಯಿರಿ. ಅಸ್ಮಿತೆ ರಾಜಕೀಯ ಎಂಬುದು ಗುರುತಿಸಿಕೊಳ್ಳುವ ರಾಜಕೀಯವಾಗಿದ್ದು ಸ್ವಂತ ಲಾಭಕ್ಕಾಗಿ ಪ್ರಯತ್ನಿಸುವ ಪ್ರಕ್ರಿಯೆಯಾಗಿದೆ.
ಅಪ್ನಸ್ನೇಹಿ ಬಂಡವಾಳಶಾಹಿ ಎಂದರೇನು? ವಾಣಿಜ್ಯ ವ್ಯಾಪಾರಗಳಲ್ಲಿ ಯಶಸ್ಸು ಕಾಣಲು ವಾಣಿಜ್ಯೋದ್ಯಮಿಗಳು ಮತ್ತು ಸರ್ಕಾರಿ ಅಧಿಕಾರಿ ವೃಂದದ ನಡುವೆ ಇರುವ ನಿಕಟ ಸಂಬಂಧ. ಮುಂದಿನ ಪ್ರಶ್ನೆ 29, ರಾಷ್ಟ್ರ ನಿರ್ಮಾಣದ ಅರ್ಥವನ್ನು ತಿಳಿಸಿ. ಜನರನ್ನು ಸಂಘಟಿಸಿ ಅವರಲ್ಲಿ ಸಾಮರಸ್ಯ ಮೂಡಿಸಿ ಎಲ್ಲರೂ ಒಪ್ಪಿಕೊಳ್ಳುವ ವ್ಯವಸ್ಥೆಯನ್ನು ನಿರ್ಮಿಸುವ ವಿಶಾಲ ಪ್ರಕ್ರಿಯೆ ರಾಷ್ಟ್ರ ನಿರ್ಮಾಣ. ಮುಂದಿನ ಪ್ರಶ್ನೆ 18, ಪಟೇಲ್ ಸ್ಕೀಮ್ ಎಂದರೇನು? ಪ್ರಾಂತ್ಯಗಳ ಏಕೀಕರಣ ಪ್ರಕ್ರಿಯೆ 3 ಹಂತದ ಯೋಜನೆಯ ಪಟೇಲ್ ಸ್ಕೀಮ್. ಮುಂದಿನ ಪ್ರಶ್ನೆ 30, ವಿದೇಶಾಂಗ ನೀತಿಯ ಅರ್ಥವನ್ನು ಬರೆಯಿರಿ. ಸ್ವತಂತ್ರ ರಾಷ್ಟ್ರವೊಂದು ಮತ್ತೊಂದು ಸ್ವತಂತ್ರ ರಾಷ್ಟ್ರದೊಡನೆ ವ್ಯವಹರಿಸುವಾಗ ಅನುಸರಿಸುವ ನೀತಿಯೇ ವಿದೇಶಾಂಗ ನೀತಿ. ಮುಂದಿನ ಪ್ರಶ್ನೆ 19, ಆಡಳಿತ ಸೇವೆ ಎಂದರೇನು? ಸರ್ಕಾರಿ ನೌಕರರ ಸಮೂಹವೇ ಆಡಳಿತ ಸೇವೆ. ಮುಂದಿನ ಪ್ರಶ್ನೆ 31, ಅಂತಾರಾಷ್ಟ್ರೀಯ ಸಂಬಂಧಗಳ ಒಂದು ವ್ಯಾಖ್ಯೆ ನೀಡಿ. ಓಲಾ ಜೋಸೆಫ್ ರವರ ಪ್ರಕಾರ ಅಂತಾರಾಷ್ಟ್ರೀಯ ಸಂಬಂಧ ಎಂಬುದು ಅಂತಾರಾಷ್ಟ್ರೀಯ ವ್ಯವಸ್ಥೆಯೊಳಗೆ ರಾಷ್ಟ್ರಗಳ ನಡುವೆ ಅಥವಾ ವಿವಿಧ ಸಂಘಟನೆಗಳ ಸದಸ್ಯರ ನಡುವೆ ಉಂಟಾಗುವ ಪ್ರಕ್ರಿಯೆಗಳ ಅಧ್ಯಯನವಾಗಿರುತ್ತದೆ. ಮುಂದಿನ ಪ್ರಶ್ನೆ 20, ಆಡಳಿತ ಸೇವೆಯ ತಾಟಸ್ಥ್ಯ ಎಂದರೇನು? ನಾಗರಿಕ ಸೇವಾ ಸಿಬ್ಬಂದಿಯು ಅಧಿಕಾರದಲ್ಲಿ ಯಾವುದೇ ರಾಜಕೀಯ ಪಕ್ಷವಿದ್ದರೂ ತಮ್ಮ ಕರ್ತವ್ಯಗಳನ್ನು ಸಂವಿಧಾನದ ಚೌಕಟ್ಟಿನೊಳಗೆ ನಿರ್ವಹಿಸುವುದರ ಮೂಲಕ ಎಲ್ಲ ರಾಜಕೀಯ ಚಟುವಟಿಕೆಗಳಿಂದ ದೂರವಿರುವುದು. ಮುಂದಿನ ಪ್ರಶ್ನೆ 32, ಪ್ರಾಚೀನ ಕಾಲದ 4 ಸಾಮಾಜಿಕ ವರ್ಣಗಳಾವುವು? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಮುಂದಿನ ಪ್ರಶ್ನೆ 22, ಪರಿಸರ ಎಂದರೇನು? ನಮ್ಮ ಸುತ್ತಮುತ್ತಲಿನ ವಾತಾವರಣವೇ ಪರಿಸರ. ಮುಂದಿನ ಪ್ರಶ್ನೆ 33, ಡಾಕ್ಟರ್ BR Ambedkar ಅವರ 3 ಹೆಸರಾಂತ ವಾಣಿಗಳಾವುವು? ಶಿಕ್ಷಣ, ಸಂಘಟನೆ, ಹೋರಾಟ. ಮುಂದಿನ ಪ್ರಶ್ನೆ 23, ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು? ಭಾವನಾತ್ಮಕವಾಗಿ, ಮಾನಸಿಕವಾಗಿ ಹಾಗೂ ರಾಜಕೀಯವಾಗಿ ಜನರನ್ನು ಒಗ್ಗೂಡಿಸುವ ಪ್ರಕ್ರಿಯೆಯೇ ರಾಷ್ಟ್ರೀಯ ಭಾವೈಕ್ಯತೆ. ಮುಂದಿನ ಪ್ರಶ್ನೆ 34, ಭಾರತದಲ್ಲಿ ಭ್ರಷ್ಟಾಚಾರ ತಡೆಗಟ್ಟಲು ಇರುವ ಯಾವುದಾದರೂ 2 ಸಂಸ್ಥೆಗಳನ್ನು ಹೆಸರಿಸಿ. ಲೋಕಪಾಲ್ ಸಂಸ್ಥೆ, ಲೋಕಾಯುಕ್ತ ಸಂಸ್ಥೆ. ಮುಂದಿನ ಪ್ರಶ್ನೆ 24, ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮ ಎಂದರೇನು? ಸಮ್ಮಿಶ್ರ ಸರ್ಕಾರ ವ್ಯವಸ್ಥೆಯಲ್ಲಿ ಮೈತ್ರಿಕೂಟ ಪಕ್ಷಗಳು ತಮ್ಮ ಸಿದ್ಧಾಂತವನ್ನು ಬದಿಗೊತ್ತಿ ಸರ್ಕಾರವನ್ನು. ಮುಂದಿನ ಪ್ರಶ್ನೆ 35, ಶ್ರೀಲಂಕಾದ ತಮಿಳು ಜನರಲ್ಲಿರುವ ಯಾವುದಾದರೂ 2 ಗುಂಪುಗಳನ್ನು ಹೆಸರಿಸಿ. ಪುರಾತನ ತಮಿಳರು, ವಲಸೆ ತಮಿಳರು.
ಸಿರಿಯಾದ ಯಾವುದಾದರೂ ಎರಡು ಜನಾಂಗೀಯ ಗುಂಪುಗಳನ್ನು ತಿಳಿಸಿ. ಅರಬ್ಸ್, ಕರ್ಡ್ಸ್. ಮುಂದಿನ ಪ್ರಶ್ನೆ 48, ಮಹಿಳೆಯರ ರಕ್ಷಣೆಗೆ ಸಂಬಂಧಿಸಿದ ಎರಡು ಕಾಯ್ದೆಗಳನ್ನು ಹೆಸರಿಸಿ. ವರದಕ್ಷಿಣೆ ನಿಷೇಧ ಕಾಯ್ದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ. ಮುಂದಿನ ಪ್ರಶ್ನೆ 37, ಯಾವುದಾದರೂ ಎರಡು ಮಿಲಿಟರಿ ಬಣಗಳನ್ನು ತಿಳಿಸಿ. ನ್ಯಾಟೋ, ಸಿಯಾಟೋ. ಮುಂದಿನ ಪ್ರಶ್ನೆ 49, NDA ಮಿತ್ರ ಪಕ್ಷಗಳನ್ನು ಹೆಸರಿಸಿ. ಶಿವಸೇನೆ, ಅಕಾಲಿದಳ. ಮುಂದಿನ ಪ್ರಶ್ನೆ 38, ಭಾರತದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲು ಇರುವ ಎರಡು ಅಡಚಣೆಗಳು ಯಾವುವು? ಭ್ರಷ್ಟ ರಾಜಕಾರಣಿಗಳು, ಅಧಿಕಾರಶಾಹಿ ಅನೈತಿಕತೆ. ಮುಂದಿನ ಪ್ರಶ್ನೆ 50, UPAಯ ಮಿಶ್ರ ಪಕ್ಷಗಳನ್ನು ಹೆಸರಿಸಿ. BSP, Bahujan Samajwadi ಪಕ್ಷ, RJD, ರಾಷ್ಟ್ರೀಯ ಜನತಾದಳ. ಮುಂದಿನ ಪ್ರಶ್ನೆ 39, ಅನಕ್ಷರತೆಯ ಎರಡು ಕಾರಣಗಳನ್ನು ತಿಳಿಸಿ. ಬಡತನ, ಜನಸಂಖ್ಯಾ ಸ್ಫೋಟ. ಮುಂದಿನ ಪ್ರಶ್ನೆ 51, ಬ್ರಿಕ್ಸ್ನ ಎರಡು ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ. ಭಾರತ, ಚೀನಾ. ಮುಂದಿನ ಪ್ರಶ್ನೆ 40, ಬಾಂಗ್ಲಾದೇಶದ ವಿಮೋಚನೆ ಸಂಬಂಧಿಸಿದ ಯಾವುದಾದರೂ ಎರಡು ಕಾರಣಗಳನ್ನು ಬರೆಯಿರಿ. 1972ರಲ್ಲಿ ಭಾರತ ಬಾಂಗ್ಲಾದೇಶ ವ್ಯಾಪಾರಿ ಒಪ್ಪಂದದ ಜೊತೆಗೆ 25 ವರ್ಷಗಳ ಸ್ನೇಹ ಸಹಕಾರ ಮತ್ತು ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದ್ದು. ಮುಂದಿನ ಪ್ರಶ್ನೆ 52, ಸಾರ್ಕ್ನ ಎರಡು ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ. ಭಾರತ, ಶ್ರೀಲಂಕಾ. ಮುಂದಿನ ಪ್ರಶ್ನೆ 53, ಭದ್ರತಾ ಮಂಡಳಿಯ ಎರಡು ಖಾಯಂ ಸದಸ್ಯ ರಾಷ್ಟ್ರವನ್ನು ತಿಳಿಸಿ. America, Britain. ಮುಂದಿನ ಪ್ರಶ್ನೆ 54, ಯಾವುದಾದರೂ ಎರಡು NAM ಸ್ಥಾಪಕ ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ. ಭಾರತ, ಇಂಡೋನೇಷ್ಯಾ. ಮುಂದಿನ ಪ್ರಶ್ನೆ 41, ಭಾರತದ ಯಾವುದಾದರೂ ಎರಡು ರಾಷ್ಟ್ರೀಯ ರಾಜಕೀಯ ಪಕ್ಷಗಳನ್ನು ಹೆಸರಿಸಿ. ಕಾಂಗ್ರೆಸ್, BJP. ಮುಂದಿನ ಪ್ರಶ್ನೆ 55, ವಿಶ್ವಸಂಸ್ಥೆಯ ಎರಡು ಉದ್ದೇಶಗಳನ್ನು ತಿಳಿಸಿ. ಯುದ್ಧವನ್ನು ತಡೆಗಟ್ಟುವುದು, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು. ಮುಂದಿನ ಪ್ರಶ್ನೆ 42, ಕೇಂದ್ರ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳನ್ನು ತಿಳಿಸಿ. ಕೇಂದ್ರ ಮತ್ತು ಅಖಿಲ ಭಾರತ ಸೇವೆಗಳ ನೇಮಕಾತಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸುವುದು, ತಮ್ಮ ಕರ್ತವ್ಯ ನಿರ್ವಹಣೆಗೆ ಸಂಬಂಧಿಸಿದ ವಾರ್ಷಿಕ ವರದಿಯನ್ನು ರಾಷ್ಟ್ರಪತಿಗೆ ಸಲ್ಲಿಸುವುದು. ಮುಂದಿನ ಪ್ರಶ್ನೆ 56, ಪೂನಾ ಒಪ್ಪಂದ ಯಾರ ನಡುವೆ ಮತ್ತು ಯಾವಾಗ ನಡೆಯಿತು? ಮಹಾತ್ಮ ಗಾಂಧಿ ಮತ್ತು ಡಾಕ್ಟರ್ ಅಂಬೇಡ್ಕರ್ ನಡುವೆ 24ನೇ ಸೆಪ್ಟೆಂಬರ್ 1932ರಂದು ನಡೆಯಿತು. ಮುಂದಿನ ಪ್ರಶ್ನೆ 43, ಮುಖ್ಯ ಕಾರ್ಯದರ್ಶಿಯ ಎರಡು ಕಾರ್ಯಗಳನ್ನು ತಿಳಿಸಿ. ಮುಖ್ಯಮಂತ್ರಿಗೆ ಸಲಹೆ ನೀಡುವುದು, ಇತರೆ ಕಾರ್ಯದರ್ಶಿಗಳು ನಿರ್ವಹಿಸಿದ ಜವಾಬ್ದಾರಿ ಕಾರ್ಯಗಳನ್ನು ಗಮನಿಸುವುದು. ಮುಂದಿನ ಪ್ರಶ್ನೆ 57, ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದವರು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಅಯ್ಯೂಬ್ ಖಾನ್. ಮುಂದಿನ ಪ್ರಶ್ನೆ 58, ಪಂಚಶೀಲ ತತ್ವಕ್ಕೆ ಸಹಿ ಹಾಕಿದವರು ಯಾರು? ಜವಾಹರ್ಲಾಲ್ ನೆಹರು ಮತ್ತು ಚೌ ಎನ್ ಲಾಯ್. ಮುಂದಿನ ಪ್ರಶ್ನೆ 44, ಕರ್ನಾಟಕ ರೈತ ಸಂಘದ ಇಬ್ಬರು ನಾಯಕರ ಹೆಸರನ್ನು ತಿಳಿಸಿ. Pro M D Nanjundaswamy, N D Sundaresh. ಮುಂದಿನ ಪ್ರಶ್ನೆ 59, ಸಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿದವರು ಯಾರು? ಇಂದಿರಾ ಗಾಂಧಿ ಮತ್ತು ZY Bhutto. ಮುಂದಿನ ಪ್ರಶ್ನೆ 45, ಸಮವರ್ತಿ ಪಟ್ಟಿಯಲ್ಲಿರುವ ಎರಡು ವಿಷಯಗಳನ್ನು ತಿಳಿಸಿ. ವಿವಾಹ ಮತ್ತು ವಿವಾಹ ವಿಚ್ಛೇದನ, ಕಾರ್ಮಿಕರ ಕಲ್ಯಾಣ. ಮುಂದಿನ ಪ್ರಶ್ನೆ 61, ಸರ್ಕಾರವೇ ರಾಜ್ಯವೇ ಚುನಾವಣಾ ವೆಚ್ಚವನ್ನು ಭರಿಸಲು ಶಿಫಾರಸು ಮಾಡಿದ ಸಮಿತಿಗಳಾವುವು? ತಾರ್ಕುಂಡೆ ಸಮಿತಿ, ವಾಂಚು ಸಮಿತಿ. ಮುಂದಿನ ಪ್ರಶ್ನೆ 46, ವಿಶ್ವಸಂಸ್ಥೆಯ ಎರಡು ಅಂಗಗಳನ್ನು ತಿಳಿಸಿ. ಸಾಮಾನ್ಯ ಸಭೆ, ಭದ್ರತಾ ಮಂಡಳಿ. ಮುಂದಿನ ಪ್ರಶ್ನೆ 62, ಚುನಾವಣಾ ಅಭ್ಯರ್ಥಿ ನಾಮಪತ್ರ ಸಲ್ಲಿಸುವಾಗ ಕಡ್ಡಾಯವಾಗಿ ಘೋಷಿಸಬೇಕಾದ ಅಂಶಗಳಾವುವು? ಅಪರಾಧ ವಿವರ, ಆಸ್ತಿಯ ವಿವರ, ಶೈಕ್ಷಣಿಕ ವಿವರ. ಮುಂದಿನ ಪ್ರಶ್ನೆ 47, ಪಂಚಶೀಲದ ಯಾವುದಾದರೂ ಎರಡು ತತ್ವಗಳನ್ನು ಬರೆಯಿರಿ. ಶಾಂತಿಯುತ ಸಹಬಾಳ್ವೆ, ಪರಸ್ಪರರು ದಾಳಿ ಮಾಡುವುದು. ಮುಂದಿನ ಪ್ರಶ್ನೆ 63, ಭಾರತದಲ್ಲಿ ನಡೆದ ಸಾರ್ಕ್ ಶೃಂಗಸಭೆಗಳನ್ನು ಹೆಸರಿಸಿ. ಎರಡನೆಯ ಸಾರ್ಕ್ ಶೃಂಗಸಭೆ 1986 ಬೆಂಗಳೂರು, ಎರಡನೆಯ ಸಾರ್ಕ್ ಶೃಂಗಸಭೆ 1995 ದೆಹಲಿ, 14ನೇ ಸಾರ್ಕ್ ಶೃಂಗಸಭೆ 2007 ದೆಹಲಿ. ಮುಂದಿನ ಪ್ರಶ್ನೆ 64, ಜಮ್ಮು ಮತ್ತು ಕಾಶ್ಮೀರ ರಾಜ್ಯವನ್ನು ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ವಿಭಜಿಸಲಾಯಿತು? ಅವು ಯಾವ್ಯಾವು? ಎರಡು ಕೇಂದ್ರಾಡಳಿತ ಪ್ರದೇಶಗಳು, ಜಮ್ಮು ಮತ್ತು ಕಾಶ್ಮೀರ, ಲಡಾಖ್. ಮುಂದಿನ ವಿಡಿಯೋದಲ್ಲಿ 5 ಅಂಕದ ಪ್ರಶ್ನೆಗಳನ್ನು ನೀಡಲಾಗುತ್ತದೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಮತ್ತು ಇಷ್ಟ ಆದರೆ Kannada medium channel ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.